ಡಿಸೆಂಬರ್ ಇಂದ ಮಾರ್ಚ್ ವರೆಗೆ ಆರ್ನೂರ ಐವತ್ಮೂರು ಟ್ರಾನ್ಸ್ಫಾರ್ಮರ್ಗಳು ಸುತ್ತು ಕೊಟ್ಟಿದ್ದೀವಿ. ಮೊದಲನೇ ಹಂತದಲ್ಲಿ ನೀವೆಲ್ಲ ಉಲ್ಲೇಖ ಹುಟ್ಟು ಬೆಳೆದಿರಲ್ಲಮ್ಮ, ನಲವತ್ತೆರಡು ಕೆರೆಗಳನ್ನ ತುಂಬಿಸಿದ್ದೇವೆ. ಇನ್ನ ನೂರು ಏಳು ಕೆರೆಗಳನ್ನ ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ನಮ್ಮ ಸರ್ಕಾರ ಅವಧಿ ಮುಗಿಯ ಮುಗಿಯ ಒಳಗಡೆ ಕಲಘಟಗಿಯ ನೂರ ಐವತ್ತು ಕೆರೆಗೂ ಹೆಚ್ಚು ಕೆರೆಗಳನ್ನ ಸಂಪೂರ್ಣವಾಗಿ ನೀರು ಮುಖಾಂತರ, ಲಿಫ್ಟ್ ಇರಿಗೇಷನ್ ಮುಖಾಂತರ, ಹೇರ್ತಿನಾಲಿಂದ ಎಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಆರ್ನೂರು ಕಿಲೋಮೀಟರ್ ಉದ್ದಗಲಕ್ಕೂ ಹೊಸ ತಂತಿಯಲ್ಲಿ ಕಂಬ ಹಾಕಿದ್ವಿ. ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟೆ, ನಮ್ಮ ಕಾಲದಲ್ಲಿ ಆಗಿರೋದು. ಆಸ್ಪತ್ರೆಗಳು ನೂರು ಬೆಡ್ ಹಾಸ್ಪಿಟಲ್ ಮಾಡಿದ್ವಿ. ಈಗ ಸ್ಟೇಡಿಯಂ ಮಾಡ್ತಾ ಇದೀವಿ. ಪಿ ಯು ಸಿ ಕಾಲೇಜ್ ಮಾಡಿದ್ವಿ, ಡಿಗ್ರಿ ಕಾಲೇಜ್ ಮಾಡಿದ್ವಿ, I T I college ಮಾಡಿದ್ವಿ. ಇವೇನು ರೋಡ್ಗಳು ನೋಡ್ತಾ ಇದ್ರಲ್ಲಮ್ಮ, ಬಹುತೇಕ ಸಿಂಹಪಾಲು ಇದ್ರ ಕೆಳಗಿರ್ತಕ್ಕಂಥ ಇದು ಕಲ್ಯಾಣ ಮಂಟಪ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮ ಗ್ರಾಂಟ್ನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸುಮಾರು ಐನೂರಕ್ಕೂ ಹೆಚ್ಚು ಗುಡಿಗಳು ಕಲಘಟಗಿಯಲ್ಲಿ ಎರಡು ಸಾವಿರದ ಎಂಟನೇ ಇಸ್ವಿ ಬಂದಾಗ ಇಲ್ಲಿ ಗುಡಿಗಳು ಪರಿಸ್ಥಿತಿಗಳು ಹೆಂಗಿದಾವೆ, ಇವತ್ತು ಗುಡಿ ಪರಿಸ್ಥಿತಿಗಳು ಹೆಂಗಿದೆ ಚೆಕ್ ಮಾಡಿ ನೋಡಿ. ಗುಡಿಗಳು, ಗುಂಡಾರ, ಜಾತ್ರೆ, ಮಕ್ಕಳಿಗೆ ಓದ್ತಕ್ಕಂಥದ್ದು, ಬೋರ್ ಹಾಕಿರ್ತಕ್ಕಂಥದ್ದು, ಮನೆ ಮಾಡಿರ್ತಕ್ಕಂಥದ್ದು, ಆಂಬುಲೆನ್ಸ್ ಕೊಟ್ಟಿರ್ತಕ್ಕಂಥದ್ದು, ಟ್ರಾನ್ಸ್ಫಾರ್ಮರ್ ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ಕೆಲಸ ಮಾಡ್ತೀವಿ.